ಮೊನ್ನೆ ಮಹದೇವಪುರದಲ್ಲಿ ನಾವು ಬಹಿರಂಗ ಮಾಡಿದ್ವಿ. ಈಗ ಅದೇ ಒಂದು ಪ್ರಕರಣ ಆಳಂದಲ್ಲೂ ಕೂಡ ನಡೆದಿರೋದು ನಿನ್ನೆ ರಾಹುಲ್ ಗಾಂಧಿಯವರು ಪ್ರಸ್ತಾಪ ಮಾಡಿದ್ದಾರೆ. ಆ ವಿಷಯವನ್ನು ಸವಿಸ್ತಾರವಾಗಿ ಮಾನ್ಯ ಪಾಟೀಲ್ ಸಾಹೇಬರು ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾರೆ. ಅವ್ರ ಜೊತೆಗೆ ಹಿರಿಯರಾದಂಥ ಮೋಹನ್ ಕೊಂಡಾಜಿಯವರು ಕೂಡ ಇದ್ದಾರೆ. ಮತ್ತು ಅವ್ರು ಮಾತನಾಡಾದ ನಂತರ ನಾನು ಕೂಡ ತಮ್ಮನ್ನು ಇದ್ರ ಬಗ್ಗೆ ಒಂದು ಎರಡು ಮೂರು ವಿಷಯಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈಗ ಮಾನ್ಯ BR Patil ಸಾಹೇಬರು ಈ ಪ್ರಕರಣದ ಬಗ್ಗೆ ಹೆಚ್ಚು ಬೆಳಕು ಚೆಲ್ತಾರೆ. Thank you. ಎಂದಿನಂತೆ ತಮ್ಮ ಸಹಕಾರ ಮತ್ತು ಸಹನೆ ಇರಲಿ.
ನಮ್ಮೆಲ್ಲರಿಗೂ ಸರಿ.
ಹೌದು ಸರ್, ನಮ್ಮದು ಅವ್ರದ್ದು ಒಪ್ಪಂದ ಇದೆ ಸರ್, ಕಾಂಟ್ರಾಕ್ಟ್.
ಹಲೋ, ಮೊಟ್ಟ ಮೊದಲನೇ ಬಾರಿಗೆ ನಾನು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿಯವರಿಗೆ ನಾನು ಅಭಿನಂದಿಸ್ತೀನಿ. ಈ ಆಳಂದ ವೋಟ್ ಚೋರಿ ಪ್ರಕರಣವನ್ನು ರಾಷ್ಟ್ರಮಟ್ಟದಲ್ಲಿ ಎತ್ತಿ ಇಡೀ ಒಂದು ಸಂಚಲನವನ್ನು ಮೂಡಿಸಿದ್ದಾರೆ. ವ್ಯಾಪಕವಾಗಿ ಚರ್ಚೆ ನಡೀತಾ ಇದೆ. ಎಲ್ಲ ಪತ್ರಿಕೆ ಮಾಧ್ಯಮಗಳಲ್ಲಿ ಇವತ್ತು ದೇಶ ತುಂಬ ಬಿತ್ತರಿಸಿಯಾಗಿದೆ. ಅದಕ್ಕೆ ನಾನು ಅವರಿಗೆ ಅಭಿನಂದಿಸ್ತೀನಿ. ಮತ್ತು ಅದರ ಜೊತೆಗೆ ನಾನು ಪ್ರಾರಂಭದಿಂದಲೂ ಇವತ್ತಿನವರೆಗೆ ಈ ವಿಷಯದಲ್ಲಿ ನನಗೆ ಬೆಂಬಲಿಗರ ನಿಂತಂಥ ಪ್ರಿಯಾಂಕ ಖರ್ಗೆ ಅವರಿಗೂ ಕೂಡ ನಾನು ಅಭಿನಂದಿಸಲೇಬೇಕಾಗ್ತದೆ. ಸ್ನೇಹಿತರೆ, ಏನಾಯಿತು ಅಂದರೆ 2023 ಚುನಾವಣೆಗಿಂತ ಮುಂಚೆ ನನ್ನ ಕ್ಷೇತ್ರದಲ್ಲಿ ಒಂದು ಹಳ್ಳಿ ಇದೆ, ಕಾಮನಹಳ್ಳಿ ಅಂತ. ಆ ಕಾಮನಹಳ್ಳಿ ಗ್ರಾಮದಿಂದ ವಿಜಯ್ ಕುಮಾರ್ ಅನ್ನುವಂಥ ನಮ್ಮ ವರ್ಕರು ನನಗೆ ಫೋನ್ ಮಾಡಿದ್ರು. ನಮ್ಮ ಹೆಸರನ್ನು ಡಿಲೀಟ್ ಮಾಡೋಕ್ಕೆ ರಿಕ್ವೆಸ್ಟ್ ಬಂದಿದೆ, ನಿಮ್ಗೆ ಯಾರು ಹೇಳಿದರು? ನಮ್ಮ ಬಳಗದಲ್ಲಿ ಒಬ್ಬರು BLO ಇದ್ದಾರೆ, ಅವರು ಬಂದು ನಮ್ಗೆ ಕೇಳಿದ್ರು, ನೀವು ಯಾಕೆ ಡಿಲೀಟ್ ಮಾಡೋಕ್ಕೆ ಹಾಕಿರಿ ಅಂತ ಕೇಳಿದ್ಮೇಲೆ ಅವ್ರು ನಾವು ಹಾಕಿಲ್ಲ ಅಂತ ಹೇಳಿದ್ರು. ಇದು ಆದಮೇಲೆ ಒಂದೊಂದು ಒಂದೊಂದು ಹೊರಗೆ ಬರೋಕ್ಕೆ ಶುರು ಆಯಿತು. ಸುಮಾರು ಕಡೆಯಿಂದ ಈ ಥರ ಒಂದು ಸಂಚನ ಹೂಡಿ ನಿಜವಾಗಿ ನನ್ನ ಪರವಾಗಿರುವಂಥ, ಕಾಂಗ್ರೆಸ್ ಪರವಾಗಿರುವಂಥ ಮತದಾರರ ಪಟ್ಟಿಯನ್ನು ಸೆಲೆಕ್ಟ್ ಮಾಡಿ ಆ ಡಿಲೀಟ್ ಮಾಡೋಕ್ಕೆ ರಿಕ್ವೆಸ್ಟನ್ನು ಸುಮಾರು BLOಗಳ ಕಡೆ ಕಳಿಸಿದರು. ಇದರ ಸಂಖ್ಯೆ ಎಷ್ಟು ಅಂದರೆ 6018. 6018. ಇದಾದಮೇಲೆ ಗಾಬರಿ ಆದೇನು, ಇದೇನಿದು ನಮ್ಮ ಮತದಾರರಿಗೆ, ನಮ್ಮ ಪಕ್ಷದವರಿಗೆ ಇದು ಈ ಥರ ರಿಕ್ವೆಸ್ಟ್ ಬಂದಿದೆ ಅಂಥೇಳಿ ನಾವು ಜಾಗೃತರಾಗಿ ನಾನು ಆವತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಮತ್ತು ಪ್ರಿಯಾಂಕಾ ಹೋಗಿ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಆಫೀಸಲ್ಲಿ ಹೋಗಿ ನಾವು ಲೆಟರ್ ಕೊಡ್ತೀವಿ. ನಾನು, ಪ್ರಿಯಾಂಕಾ ಅವರು ಮತ್ತು ರಮೇಶ್ ಬಾಬು ಮೂರು ಜನ.
Did.
23. ಹಾಂ, 20 ಮೊದಲು ಒಂದು 10ನೇ ತಾರೀಕಿನ ದಿವಸ complaint to CEC submitted DC Kalaburagi. Kalaburagi DCಗೆ CEC ಅವರಿಗೆ ಒಂದು ಲೆಟರ್ ಕೊಡೋದು ನಾವು ಸಬ್ಮಿಟ್ ಮಾಡ್ತೀವಿ.
10ನೇ ತಾರೀಕು ಯಾವ ತಿಂಗಳು, ಯಾವ ವರ್ಷ?
10ನೇ ತಿಂಗಳು ಫೆಬ್ರವರಿ
ಆಫ್
2023.
23. ಆಮೇಲೆ 13 ಫೆಬ್ರವರಿ 23ಗೆ many complaints have made to Aland tahsildar. Aland ತಹಸೀಲ್ಗೂ ಕೊಡಿಸ್ತೀವಿ. ಯಾವತ್ತು? 13 ಫೆಬ್ರವರಿ 23ಕ್ಕೆ. ಮತ್ತು 11 ಫೆಬ್ರವರಿ 23ಕ್ಕೆ ನಾನು, ಪ್ರಿಯಾಂಕಾ ಮತ್ತು ನಮ್ಮ ಪಕ್ಷದ ಮುಖಂಡರು ಕಲಬುರಗಿಯಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಪ್ರೆಸ್ ಮೀಟ್ ಮಾಡ್ತೀವಿ. ಆವಾಗ ವೈಡಾಗಿ ಇದನ್ನು ಪಬ್ಲಿಷ್ ಆಗ್ತದೆ. 20 ಫೆಬ್ರವರಿ 23ಕ್ಕೆ ಅಲಾಂಗ್ ವಿತ್ ಪ್ರಿಯಾಂಕಾ ಖರ್ಗೆ ಮತ್ತು ನಾನು, ರಮೇಶ್ ಬಾಬು ಸೇರಿ ಮನೋಜ್ ಕುಮಾರ್ ಮೀನಾ ಅವ್ರ ಹತ್ರ ಕಂಪ್ಲೇಂಟ್ ಕೊಡ್ತೀವಿ.
Sir, 20th.
Date 21st, 20th. ಆಮೇಲೆ 21 ಫೆಬ್ರವರಿ 23ಗೆ in the resulting investigations of the returning officer concluded the illegality and filed FIR. ಹಾಂ, ಭಾಳ ಇಂಟ್ರೆಸ್ಟಿಂಗ್ ಕೇಸ್ ಅಂದರೆ, ನಾವು ಈ ಥರ ತಕರಾರು ಅರ್ಜಿಯನ್ನು ಕೊಡೋಕ್ಕೆ ಹೋದಾಗ ವ್ಯಾಪಕವಾಗಿ ಪತ್ರಿಕೆಯಲ್ಲಿ ಬಂತು. ಸುದೈವಕ್ಕೆ ನಮ್ಮ ಆರೋಪವನ್ನು ಅವರು ಗಮನಿಸಿ ವೆರಿಫೈ ಮಾಡಿಸ್ತಾರೆ. ವೆರಿಫೈ ಮಾಡಿಸಿದಾಗ ನಮ್ಮ ವಾದವನ್ನು ಸತ್ಯ ಇದೆ ಅಂತ ಗೊತ್ತಾದ ಮೇಲೆ ಸ್ಟೇಟಸ್ ಕೋ ಮೇಂಟೈನ್ ಮಾಡೋಕ್ಕೆ ಅವಾಗ ಆದೇಶ ಕೊಡ್ತಾರೆ. ಯಾವುದೂ ಡಿಲೀಟ್ ಮಾಡೋದು ಬೇಡ, ಗೊಂದಲ ಇದೆ ಇದರಲ್ಲಿ, ಕೆಲವು ಬೋಗಸ್ಸು ಫೋರ್ಜರಿ ರಿಕ್ವೆಸ್ಟ್ಗಳು ಬಂದಿದ್ದಾವೆ, ಯಾವುದೂ ಡಿಲೀಟ್ ಮಾಡೋದು ಬೇಡ ಅಂತ ಹೇಳಿದ ಮೇಲೆ ಸ್ಟೇಟಸ್ ಕೋ ಮೇಂಟೈನ್ ಆಗ್ತದೆ. ಇದಾದಮೇಲೆ ಆಳಂದ ಚುನಾವಣೆ ಅಧಿಕಾರಿ ಅವರೇ ಸ್ವಂತ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಈ ಥರ ಘಟನೆ ಆಗಿದೆ, ಯಾರ್ದೋ ಫೋರ್ಜರಿ ರಿಕ್ವೆಸ್ಟ್ ಬಂದು ಯಾರ್ದೋ ಓಟನ್ನು ಡಿಲೀಟ್ ಮಾಡೋಕ್ಕೆ ರಿಕ್ವೆಸ್ಟ್ ಬಂದಿದೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂಥೇಳಿ. ಯಾರು? ಚುನಾವಣಾಧಿಕಾರಿ. ಅವತ್ತು ಚುನಾವಣೆ ಅಧಿಕಾರಿ ಅಂಡರ್ದ ಒಳಗೆ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಇದು ಭಾಳ ಐರಣಿ ಇದೆ ಇದು. The same returning officer who was working under the National Election Commission, he has filed the complaint. ಅವರಿಗೆ ಮನವರಿಕೆ ಆಗಿ ಪ್ರೈಮಾ ಫೇಸಿಯಾ ಬಂದ ಮೇಲೆ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆಧಾರದ ಮೇಲೆ ಇವತ್ತು ತನಿಖೆ ಇವತ್ತು ನಡೀತಾ ಇದೆ. ಇದನ್ನು ಮೊದಲು ಆಳಂದ DYSP ಕೊಟ್ಟರು. ಆ ತನಿಖೆಗೆ ಯಾರೂ ಸಹಕಾರ ನೀಡಲಿಲ್ಲ. ಅಲ್ಲೊಂದಿಷ್ಟು ಸ್ವಲ್ಪ ಸಮಯ ಹೋಯಿತು. ಆಮೇಲೆ ಸ್ಪೆಷಲ್ ಅಡಿಷ್ನಲ್ SP Kalaburagi ಅವ್ರಿಗೆ ಕೊಟ್ಟರು. ಅಡಿಷ್ನಲ್ SP Kalaburagi ಅವರು ಕೂಡ ಹೇಳಿದ್ರು, ಅಸಹಾಯಕರಿದ್ದೀವಿ, ನಮ್ಗೆ ಯಾವ ಥರ ಸಹಕಾರ ಸಿಗ್ತಾಯಿಲ್ಲ, ನಮ್ಮ ಕಡೆಯಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನಾನು ನಮ್ಮ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರಿಗೆ ಪತ್ರ ಬರೆದು ಇದನ್ನು ನೀವು CID ಕೊಡಬೇಕು ಅಂತ ಹೇಳಿದ್ಮೇಲೆ ಮಾನ್ಯ ಸಚಿವರು CIDಗೆ ರೆಫರ್ ಮಾಡ್ತಾರೆ. CID ಆಫೀಸಿಗೆ 10 ಸಲ ಹೋಗಿ ಬಂದಿದ್ದು ನಾನು, what happened what happened ಅಂತ. ಆದರೆ ಅವ್ರು ಹೇಳಿದ್ರು, nothing, we are not getting any cooperation or information from the Chief Election Commission, we helpless ಅಂತ ಹೇಳಿದ್ರು. ಅದನ್ನೇನೋ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ಗೆ ಕೊಡಬೇಕು ಅಂತ ಅವರು ಆಂತರಿಕ ತನಿಖೆಗೆ ಅವರು ಮಾಡ್ತಾಯಿದ್ದಾರೆ. ಈ ಮಧ್ಯ ಇವತ್ತು ಈಗೇನು ದೇಶದಲ್ಲಿ ವೋಟ್ ಚೋರಿ ಪ್ರಕರಣ ನಡೀತಾ ಇದೆ, ಆ ಪ್ರಕರಣಕ್ಕೆ ಇದೊಂದು ಜೀವಂತ ಸಾಕ್ಷಿ. ಇದು ಜೀವಂತ ಸಾಕ್ಷಿ. ನನ್ನ ಕ್ಷೇತ್ರದಲ್ಲಿ 6018 ಮತಗಳ ಬಗ್ಗೆ ರಿಕ್ವೆಸ್ಟ್ ಬಂದಿತ್ತು. ರಿಕ್ವೆಸ್ಟ್ ಬಂದವರಿಗೂ ಗೊತ್ತಿಲ್ಲ, ಹಾಕಿದವರಿಗೂ ಗೊತ್ತಿಲ್ಲ ಅದು ಯಾರ ನಂಬರು. ಒಂದು ಎಪಿಕ್ ನಂಬರನ್ನು ಉಪಯೋಗ ಮಾಡಿಕೊಂಡು ಹ್ಯಾಕ್ ಮಾಡಿ ಆ ನಂಬರ್ ಮೇಲೆ ರಿಕ್ವೆಸ್ಟ್ ಕಳಿಸಿದ್ದಾರೆ. ಅದು ಹಾಕಿದವರಿಗೂ ಗೊತ್ತಿಲ್ಲ ಮತ್ತು ತೊಗೊಂಡವರಿಗೂ ಗೊತ್ತಿಲ್ಲ ಅದು ನಂಬರ್ ಎಲ್ಲಿಂದ ಬಂತು ಅಂತ. ಈ ಥರ ಗೋಲ್ಮಾಲಾಗಿ ನನ್ನನ್ನು ಸೋಲಿಸುವಂಥ ಒಂದು ಷಡ್ಯಂತ್ರ ಮಾಡಿದರು. ಅದು ಪಕ್ಷ ಮಾಡಿತ್ತು, ಕಾಂಗ್ರೆಸ್ BJP ಪಕ್ಷ ಮಾಡಿತ್ತು ಮತ್ತು ನ್ಯಾಷನಲ್ ಎಲೆಕ್ಷನ್ ಕಮಿಷನ್ದವರು ಸೇರಿನೇ ಮಾಡಿದ್ದಾರೆ. ಇಬ್ಬರು ಕೊಲೂಜನ್ ಇಲ್ಲದೇ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದಾದಮೇಲೆ ಈಗ ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ಒಬ್ಬ ನಮ್ಮ ಕ್ಷೇತ್ರದ ಸೂರ್ಯಕಾಂತ್ ಗೋವಿನ್ ಅಂತ, Suryakant Govin is a retired teacher. ಅವನು ಇಪಿಕ್ ನಂಬರ್ ಮೇಲೆ 12 ಜನರ ರಿಕ್ವೆಸ್ಟ್ ಹೋಗ್ತದೆ. 12 ಜನರಿಗೆ 12 ಜನರಿಗೆ ರಿಕ್ವೆಸ್ಟ್ ಹೋದ್ಮೇಲೆ ಅವ್ರು ಬಂದು ಕೇಳ್ತಾರೆ, ಯಾಕಪ್ಪ ನಮ್ಮ ಹೆಸರನ್ನ ಡಿಲೀಟ್ ಮಾಡೋಕ್ಕೆ ನೀನು ಯಾಕೆ ಕಳಿಸಿ, ನಿನ್ನ ಹೆಸರೇ ಕಳಿಸಿದೆ? ಇಲ್ಲ, ನಾನು ಕಳಿಸಿಲ್ಲ ಅಂತ ಹೇಳ್ತಾನೆ. ಕಳಿಸಿಲ್ಲ ಅಂದರೆ ಯಾರು ಕಳಿಸಿದ್ರು? ಅವನಿಗೂ ಗೊಂದಲ, ಇವರಿಗೂ ಗೊಂದಲ. ಸೊ ಈ ಥರ ಒಬ್ಬ ಹೆಣ್ಮಗಳು ಗೋದಾಬಾಯಿ, ಅವ್ರ ಹೆಸರಿನಲ್ಲಿ ಪಾಪ ಅವರಿಗೆ ಓದೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ನಮಗೆ ಚೆನ್ನಾಗಿ ಮೊಬೈಲ್ ಆಪ್ರೇಟ್ ಮಾಡೋದು ಬರಲ್ಲ, ಪ್ರಿಯಾಂಕಾ ಎಲ್ಲ ಮಾಡ್ತಾರೆ, ನನಗದು ಬರಲೇ ಇವತ್ತು ಕೂಡ. ಗೋದಾಬಾಯಿ ಹೆಸರ ಮೇಲೆ 12 ಓಟ್ ಡಿಲೀಟಿಗೆ ರಿಕ್ವೆಸ್ಟ್ ಹೋಗಿದೆ 14 ನಿಮಿಷದಲ್ಲಿ.
14 ನಿಮಿಷದಲ್ಲಿ.
14 ನಿಮಿಷದಲ್ಲಿ ಈ ಥರ ದೊಡ್ಡ ಜಾಲವನ್ನು ಹಾಕಿ ಆ ಮೊಬೈಲ್ ನಂಬರ್ನ ಕ್ರಾಸ್ ಚೆಕ್ ಮಾಡಿದಾಗ, ಮೊನ್ನೆ ಡೆಲ್ಲಿಯಲ್ಲಿದ್ದಾಗ ನಾನು ರಾಹುಲ್ ಗಾಂಧಿಯವ್ರ ಕಚೇರಿಯಿಂದ ಫೋನ್ ಮಾಡಿದೆ, ಅದು ತಮಿಳ್ನಾಡಿಗೆ ಹೋಯಿತು, ಮತ್ತೊಂದು ಜಾರ್ಖಂಡ್ಗೆ ಹೋಯಿತು, ಮತ್ತೊಂದು ಮಹಾರಾಷ್ಟ್ರಕ್ಕೆ ಹೋಯಿತು, ಮತ್ತೊಂದು ಆಂಧ್ರ ಪ್ರದೇಶಕ್ಕೆ ಹೋಯಿತು.
ಗೊತ್ತೇ ಇಲ್ಲ. ಎಪಿಕ್ ಕಾರ್ಡ್ ನಂಬರನ್ನು ಇವರು ಯೂಸ್ ಮಾಡಿದ್ದಾರೆ ವೋಟರ್ದು, ಬಟ್ ಮೊಬೈಲ್ ನಂಬರ್ ವೆರಿಫೈ ಮಾಡಿ ಎಲೆಕ್ಷನ್ ಕಮಿಷನ್ನವ್ರು ಹೇಳ್ತಾರೆ ನಾವು ಡಿಲೀಟೇ ಮಾಡಿಲ್ಲ. ಹೌದು, ಡಿಲೀಟ್ ಮಾಡಿಲ್ಲ. ನಾವು ಎಚ್ಚರಗೊಳ್ಳದೆ ಹೋಗಿದ್ದರೆ ನೀವು ಡಿಲೀಟ್ ಮಾಡ್ತಿದ್ರಿ, ಅವಾಗ ನಾವು ಎಲೆಕ್ಷನಲ್ಲಿ ಸೋಲ್ತಿದ್ದೀವಿ. ನಾನು ಎಲೆಕ್ಷನ್ದಲ್ಲಿ ಸೋಲ್ತಿದ್ದೆ. 5994 ಓಟ್ ಒಂದು ವೇಳೆ ಡಿಲೀಟ್ ಆಗಿದ್ದರೆ ನಾನು ಕಳೆದ ಚುನಾವಣೆಯಲ್ಲಿ 1000 1,500ರಲ್ಲಿ ನಾನು ಸೋಲ್ತಿದ್ದೆ. ಈ ಥರ ಈ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವವನ್ನು ಹೈಜಾಕ್ ಮಾಡುವಂಥದ್ದು, ಪ್ರಜಾಪ್ರಭುತ್ವವನ್ನು ಹೊತ್ತಾಕುವಂಥ ಕೆಲಸ ಸ್ವಂತ ಚುನಾವಣೆ ಚೀಫ್ ಎಲೆಕ್ಷನ್ ಕಮಿಷನ್ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ದೇಶದಲ್ಲಿ ರಾಹುಲ್ ಗಾಂಧಿಯವರು ದೊಡ್ಡ ಆಂದೋಲನವನ್ನು ಶುರು ಮಾಡಿದ್ದಾರೆ. ಇನ್ನು ಹೈಡ್ರೋಜನ್ ಬಾಂಬ್ ಕೂಡ ಹಾಕೋರಿದ್ದಾರೆ. ಅದು ದೇಶದಲ್ಲಿ ಭಾಳ ದೊಡ್ಡ ಸಂಚಲನವನ್ನು ಮೂಡಿಸಿದೆ. ಹಾಗಾಗಿ ನಾನು ಮಾಧ್ಯಮದ ಸ್ನೇಹಿತರಿಗೆ ನಾನು ವಿನಂತಿ ಮಾಡ್ಕೋತೇನೆ, ಈ ವೋಟ್ ಚೋರಿ ಪ್ರಕರಣ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕಾಗಿದ್ದರೆ ನಮ್ಮ ಚುನಾವಣೆ ಎಲೆಕ್ಷನ್ CIDಗೆ ಅವ್ರು ಏನೇನು ಬೇಕು ಇನ್ಫಾರ್ಮೇಷನ್ ಅವರನ್ನು ಕೊಡಬೇಕು. ಈಗ ನಿನ್ನೆ ಒಂದು ಕರ್ನಾಟಕ ಚೀಫ್ ಎಲೆಕ್ಷನ್ ಕಮಿಷನ್ ಎಲ್ಲಿದೆ? ಎಲ್ಲಿದೆ?
ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, I will complete.
ನೀನೇ ಬಾ. ಅವ್ರು ಆರ್ಡರ್ ಬಂದಿದ್ಯಾ?
ಇಲ್ಲಿ ಹೌದು,
ಪಿಕ್ಚರ್ ಕೂತ್ಕೊ ಬಾ ಇಲ್ಲಿ.
CO has written to the ECI.
Chief election
ESI.
ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಪತ್ರ ಬರೀತಾರೆ ನಮ್ಮ ರಾಜ್ಯ ಚುನಾವಣಾಧಿಕಾರಿ
Yes sir, Joint Chief Election Commission.
Yogeshwar, Joint Chief Election Officer, DPR Elections. ಇವರು ಪತ್ರ ಬರೀತಾರೆ. ಆ ಪತ್ರದಲ್ಲಿ ಏನು ಹೇಳ್ತಾರೆ, ನಾವೆಲ್ಲ ಕೊಟ್ಟಿದ್ದೀವಿ, ನಾವೆಲ್ಲ ಮೆಟೀರಿಯಲ್ ಬೇಕಾದದನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇದು ಸುಳ್ಳು, ಸಂಪೂರ್ಣ ಸುಳ್ಳು. ಮಟೀರಿಯಲ್ ಕೊಟ್ಟಿದ್ದರೆ CID ಅವರು
ಇಲ್ಲ sir, they're seeking material sir. ಹಾಂ, seeking material they have.
seeking material.
ನಿನ್ನೆ CEO ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. Here they're seeking materials, evidence.
ಇನ್ನೂ Investigation ನಡೀತಾ ಇದೆ. 18 ಪತ್ರಗಳು CIDಲಿಂದ ಹೋಗಿದ್ದಾವೆ. ಯಾರಿಗೆ? ಚೀಫ್ ಎಲೆಕ್ಷನ್ ಕಮಿಷನ್ಗೆ. ಒಂದಕ್ಕೂ ಉತ್ತರ ಕೊಟ್ಟಿಲ್ಲ. ಈಗ ಎಲ್ಲ ಉತ್ತರ ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಸೊ ಇದೊಂದು ಷಡ್ಯಂತ್ರ ರಚನೆ ಮಾಡಿ ಇದೊಂದು ಸರ್ವಾಧಿಕಾರವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ಇದು ಭಾಳ ಮಹತ್ವವಾದಂಥ ವಿಷಯ. ಇದು ಪಾರ್ಲಿಮೆಂಟರಿ ಡೆಮೋಕ್ರಸಿಯನ್ನು ಹೈಜಾಕ್ ಮಾಡುವಂಥ ವಿಷಯ. ಇದರ ಬಗ್ಗೆ ತನಿಖೆ ಆಗಬೇಕು. ಯಾರ ಕೈವಾಡ ಇದೆ, ಯಾರ ತಂತ್ರಗಾರಿಕೆ ಇದೆ, ಯಾರೆಲ್ಲ ಏನೇನು ಮಾಡಿದ್ದಾರೆ ಅದೆಲ್ಲ ಹೊರಗೆ ಬರಬೇಕು. ನಿನ್ನೆ ರಾಹುಲ್ ಗಾಂಧಿಯವರು ತುಂಬ ವಿವರವಾಗಿ ಇಡೀ ದೇಶದ ಜನತೆಗೆ ತಿಳಿಸಿದ್ದಾರೆ ಯಾವ ಥರ ಹೈಜಾಕ್ ಆಗಿದೆ ಅಂತ.